ಹಾಯ್, ಹಲೋ, ನಮಸ್ಕಾರ. Welcome to the channel
Sunilperne Explorer. ಇನಿ ಎಂಕ್ಲ ಕುಡೊಂಜಿ ರೆಸಿಪಿ ದೊಟ್ಟಿಗೆ ಬರೊಂದುಲ್ಲ. ದಾದ ರೆಸಿಪಿ ಅಮ್ಮಿ?
ಕಡಲೆ ಮನೋಳಿ ಸುಕ್ಕ.
ಬಲೆ ಸ್ಟಾರ್ಟ್ ಮನ್ಪುಗ.
ಹಾಯ್, ಹಲೋ, ನಮಸ್ಕಾರ. Welcome. Hi, hello, ನಮಸ್ಕಾರ. ನಿನ್ನ ಕೈಯ. ಹಾಯ್, ಹಲೋ, ನಮಸ್ಕಾರ. Welcome to the channel
Sunilperne Explorer. ಕುಡೊಂಜಿ ರೆಸಿಪಿಡ್ ಎಂಕ್ಲ ಬರೊಂದುಲ್ಲ. ನಿಕಲ್ನ ದೊಂಬು ರೆಸಿಪಿ ತೋಚ್ಪಾಯಿರಲ್ಲ. ದಾದ ರೆಸಿಪಿ?
ಹಾಯ್, ಹಲೋ, ನಮಸ್ಕಾರ. Welcome to the channel
Sunilperne Explorer. ಎಂಗ್ಲೈನಿ ಕುಡೊಂಜಿ ರೆಸಿಪಿಡ್ ನಿಕಲ್ನ ಎದುರು ಬರೊಂದಲ್ಲ. ದಾದ ರೆಸಿಪಿ ಅಮ್ಮಿ?
ಮನೋಳಿ ಕಡಲೆ ಗಸಿ.
ಸೊ ಎಂಕ್ಲ ಮೈನ್ ಇಂಗ್ರೀಡಿಯೆಂಟ್ ಕಡಲೆ ಬೊಕ್ಕ ಮಣೊಳಿ ಬೊಕ್ಕ ಸುಕ್ಕ ಮಸಾಲಾಗ ನಿಕಲ್ ತೂವೊಲಿ. ಮುಂಚಿ ಒಂಜಿ ಕೈಟ್ ಒಂಜಿ ಪುಂಡಿದಾತ್ ಮುಂಚಿದೆ ತೊಂದ. ಅವೇ ರೀತಿ ನೆಟ್ ಒಂಜಿ 2 ಸ್ಪೂನ್ ಕೊತ್ತಂಬರಿ, ಬೊಕ್ಕ ಒಂಜಿ ಕಾಲು ಸ್ಪೂನು ಜೀರಿಗೆ, ಬೊಕ್ಕ ಒಂತೆ ಒಂಜಿ ಚಿಟಿಕೆದಾತ್ ಮೆತ್ತೆ. ಮೆತ್ತೆ ಜಾಸ್ತಿ ಪಾಂಡ ಕೈಪೆ ಬರ್ಪುಣಿಗೆ. ಸೊ ಮಾಮಿ ಪನೊಂದಿತ್ತೆರ್, ಮಾಮಿ ಮಾತ ಪಾಡ್ದೀತನಿ. ಬೊಕ್ಕ ಫ್ರೈಡ್ ಬೇವು ಸೊಪ್ಪುಲ್ನ ದೆತ್ತೊಂದ, ತೂವೊಲಿ ನಿಕಲ್. ಸೊ ನೆನ್ನೆ ಪೌಡರ್ ಮನ್ಪೊಡು ಒಂದು ಸುಕ್ಕ ಮಸಾಲ. ಸೊ ಐನ್ ಪೌಡರ್ ಮಂತ್ ಕೊನಕ.
ಸೋಕ್ ಮಂತನಂಚಿನ ಕಡ್ಲೆನ್ ಕುಕ್ಕರ್ಗ್ ಪಾಡೊಡು. ಅವೇ ರೀತಿ ಬೋಡಾಯಿನಾತ್ ಉಪ್ಪು ಪಾಡೊಡು. ಐಡ್ದ್ ಬೊಕ್ಕ ಬೋಡಾಯಿನಾತ್ ಕ್ವಾಂಟಿಟಿ ನೀರು ಪಾಡ್ದ್ ಬೆಯ್ಯರೆ ದೀವೊಡು.
ಕಡಲೆ ಬೇಯ್ದಂಡು ಒಂಜಿ ಮೂಜಿ ಸಿಟಿ ದೆತ್ತ, ತೂವೊಲಿ ನಿಕಲ್. ನನ್ನ ಮಣೊಳಿ ಪಾಡ್ದು ಬೇಯ್ಪೋಡೈನ. ಕಡಲೆ ಬೇಯ್ತಂಡು.
ತಿನ್ಕನ ಒಂಜಿ ರಡ್ಡ್.
ನಮ್ಮ ತಿನ್ಕ. ಮಾಮಿ ತಿರ್ತಲ್ಲೇರು, ಎಂಕ್ಲೇನ್ ಮನ್ಪೇರೆ ಎಂದು ಪಡೆದು ಪೋತೇರು. ಇತ್ತೆ ಎಂಕ್ಲ ಒಂತೆ ಟೈಮ್ ಪಾಸ್. ನಮ್ಮ ಬೊಕ್ಕ ಮನ್ಪುಗ, ರೆಸಿಪಿ ಕಂಟಿನ್ಯೂ ಮನ್ಪುಗ. ಇತ್ತೆ ಒಂತೆ ತಿನ್ಕ, ಕಡಲೆ ಬೇಯ್ತಂಡು.
ಇದನ್ನ
ಬೇಯ್ತದೆ. ಇತ್ತೆ ತಾರಾಯಿನ ಪೊತ್ತೊಂದುಲ್ಲ. ದಾಯ ಪಂಡ ಮಾಮಿ ಪನೊಂದಿತ್ತೆರ್, ತಾರಾಯಿ ಪೊತ್ತುಂಡ ಒಂಜಿ ಐತ ಸ್ಮೆಲ್ ಎಡ್ಡೆ ಪುಣಿಗೆ, ಪರಿಮಳ ಎಡ್ಡೆ ಪುಣಿಗೆ, ಬೊಕ್ಕೊಂಜಿ ಕಜಿಪು ಹಾಳಾಪುಜಿ. ಇತ್ತೆ ಸೆಕೆ ಆತ, ಸೊ ಬೇಗ ಕಜಿಪು ಮಾತ ಹಾಳಾಪುಂಡು. ಸೊ ಐನ್ ಅವಾಯ್ಡ್ ಮನ್ಪೆರ್ಲ ಇಂಚ ಪೊತ್ತುಂಡ ಎಡ್ಡೆ ಆಪುಂಡು. ಬೇಯ್ತದಾಂಡ್. ನೆಕ್ಸ್ಟ್ ನಮ್ಮ ಸುಕ್ಕ ಮಸಾಲ ಪಾಡ್ಕ, ಹೋಮ್ ಮೇಡ್ ಸುಕ್ಕ ಮಸಾಲ.
ನೆಕ್ಸ್ಟ್ ಶೋಕ್ ಮಿಕ್ಸ್ ಮನ್ಪೊಡು. ತೂವೊಲಿ ಎಂಕಲ್ನ ಕೈಲ್, ಉಂದು ತಿಪ್ಪಿದ ಕೈಲ್, ಟ್ರೆಡಿಷ್ನಲ್ ಮೆಥಡ್ ಮಂತೊಂದುಲ್ಲ. ದಾಯೆ ಪಂಡ ಇಂಚಿನ ಕೈಲಿತ್ತೆ ತೂಯೆರೆ ಇಜ್ಜಿ. ತೂವೊಲಿ ಚಿಪ್ಪಿದ ಕೈಲನ. ಇತ್ತೆ ಆಲ್ಮೋಸ್ಟ್ ಡ್ರೈ ಆವೊಂದು ಬತ್ತುಂಡು ಸುಕ್ಕ. ಸೊ ಲಾಸ್ಟ್ಗೆ ಪೊತ್ತುನಂಚಿನ ತಾರಾಯಿ ಎಕಡೆ ಪೊತ್ತಿತ್ತತೆ, ಆ ತಾರಾಯಿನ ಪಾಡ್ಗ. ಮಿಕ್ಸ್ ಮಂತನಾಂಡ್. ಸೊ ಲಾಸ್ಟ್ ಒಂಜಿ ಒಗ್ಗರಣೆ ಪಾಡ್ಗ.
ಫೈನಲ್ ಟಚ್ ಒಗ್ಗರಣೆ ಪಾಡ್ದು ಬೊಕ್ಕ ನಮ್ಮ ಕಡಲೆ ಮಣೊಳಿ ಸುಕ್ಕ ರೆಡಿ.
ಸೊ ಮಣೊಳಿ ಸುಕ್ಕ ರೆಡಿ ಆಂಡ್. ಇಷ್ಟ ನಮಗೆ ಮಣೊಳಿ ಸುಕ್ಕ?
ಹಾ, ಎಂಕ್ ಇಷ್ಟ.
ಎಡ್ಡೆ ಕಾಂಬಿನೇಷನ್ ಅತ್ತ ಕಡಲೆ ಮಣೊಳಿ.
ಕಡಲೆ ಮನೋಳಿ ಒಂಥರ ಖುಷಿ ಆಪುಂಡು.
ಸೊ ಟೇಸ್ಟ್ ಮನ್ಪುಗ.
ನಾನು ಫಸ್ಟ್ ತಿನ್ನೋಣ. ಸೋಕಾತು.
ಎಡ್ಡೆ ಆತಂಡ. ಓಕೆ, ಇಂದು ಎಂಕಲ್ನ ಕಡಲೆ ಮಣೊಳಿ ಸುಕ್ಕದ ವ್ಲಾಗ್ ಆದಿತ್ತುಂಡು. ಕಮೆಂಟ್ಸ್ ಮನ್ಪುಲೆ, ಶೇರ್ ಮನ್ಪುಲೆ, ಅವೇ ರೀತಿ ಚಾನಲ್ಗೆ subscribe ಮನ್ಪುಲೆ ಏನೊಂದಿಲ್ಲ. Thank you.
Thank you.
Bye.